Welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಫ್ರೇಮ್ಗೆ ಈಗ ನಾನು ಈ ಮಾರ್ಕಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ಫ್ರೇಮ್ಗೆ ನಾನು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಿ. ಇದ್ರ ವಿಶೇಷ ಏನಂದರೆ, ನಾನು ಇದಕ್ಕೆ ಬೇಸಿಕ್ ಡಿಸೈನ್ ಆದ ನಂತರ ಫ್ಲವರ್ ಡಿಸೈನ್ ಮಾಡೋದಿದೆ. ಫ್ಲವರ್ ಡಿಸೈನ್ ಇದ್ರ ಮೇಲೆ ಟ್ರೇಸ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾವು ಯಾವ ರೀತಿ ಅದನ್ನು ಫಿಟ್ ಮಾಡ್ಕೋಬೇಕು ಫ್ರೇಮಲ್ಲಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಡಿಸೈನ್ ಆಗ್ಬೋದು, ನಿಮ್ಮ ಫ್ರೇಮ್ಗೆ ಹಾಕ್ಬಿಟ್ಟು ನಾವು ಯಾವ ರೀತಿ ಟ್ರೇಸ್ ಮಾಡ್ಬೋದು ಅಂತ ಒಂದು ಐಡಿಯಾ ಬರಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಮುಂದಿನ ಬರೋ ವೀಡಿಯೋಗಳಿಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈಗ ಈ ಟಾಪಿಕನ್ನು ಶುರು ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಕೆಳಗಡೆ ಈ ಬಟ್ಟೆಯನ್ನು ಏನು ಸುತ್ತಿದ್ದೀನಲ್ಲ, ಆ ಬಟ್ಟೆ ಸುತ್ತಿರುವಂಥ ಫ್ರೇಮ್ ನೋಡಿ, ಈ ಫ್ರೇಮನ್ನು ಹಾಕಿದ್ದೀನಿ. ಮತ್ತು ಇದಕ್ಕೆ ನಾನು ಬಟ್ಟೆ ಕೊಟ್ಟಿದ್ದೀನಿ. ಏನಕ್ಕೆ ಅಂತಂದರೆ, ಈ ಕಡೆ ಬಟ್ಟೆ ಇತ್ತಲ್ಲ ಮ್ಯಾಮ್, ಯಾಕೆ ಬೇಕು ಅಂತ ಕೇಳ್ಬೋದು ನೀವು. ನಾನು ಈ ಬಟ್ಟೆ ಸೇರಿಸೋದ್ರಿಂದ ನಮಗೆ ಕೆಳಗಡೆಗೆ ನಾವು ಏನು ವರ್ಕನ್ನು ಕಂಪ್ಲೀಟ್ ಮಾಡಿದ್ಮೇಲೆ ಬುಟ್ಟಾಸ್ಗಳು ಹಾಕ್ತೀವಿ ನೋಡಿ, ಅದಕ್ಕೆಲ್ಲ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾನು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಂಡಾದ ನಂತರ ಇದು ಸೆಂಟರ್ಗೆ ಬರಬೇಕು. ಈಗ ನೋಡಿ, ನಮಗೆ ಇಲ್ಲಿವರೆಗೂ ಮಾಡೋದಕ್ಕೆ ಸಿಗತ್ತೆ. ನೋಡಿ, ಇದು ಸೆಂಟರ್ಗೆ ಹಾಕೊಳ್ಳೋಣ. ನೋಡಿ, ಈಗ ನೋಡಿ, ನಾವು ಇಲ್ಲಿಂದ ವರ್ಕನ್ನು ಮಾಡುವಂಥದ್ದು. ಇಲ್ಲಿದೆ ಫ್ರೇಮು. ಇಲ್ಲಿಂದ ವರ್ಕ್ ಸ್ವಲ್ಪ ಕೆಳಗಡೆ ಎಳ್ಕೊಂಡು ನೋಡಿ, ಎರಡೂ ಸೈಡು ಒಂದೇ ಸಮವಾಗಿ ಬರಬೇಕು, ಆ ರೀತಿ ಇಟ್ಕೋಬೇಕು. ನೋಡಿ, ಇಲ್ಲಿ ಇಷ್ಟು ನಮಗೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿಂದ ನಾವು ಶುರು ಮಾಡ್ಕೊಳ್ಳುವಂಥದ್ದು, ಇಲ್ಲಿಂದ ನಾವು ವರ್ಕ್ ಮಾಡೋದು. ನೋಡಿ, ಸರಿಯಾಗಿ ನಮಗೆ ಅಡ್ಜಸ್ಟ್ ಮಾಡ್ಕೋಬೇಕು. ಫಸ್ಟು ಅಡ್ಜಸ್ಟ್ ಮಾಡ್ಕೊಂಡಾದ ನಂತರ ಇದು ಸೆಂಟರಲ್ಲಿ ಇದೆಯಾ ನೋಡ್ಕೋಬೇಕು. ಈಗ ನೋಡಿ, ಇಲ್ಲಿ ನಿಮಗೆ ತೋರಿಸ್ತೀನಿ ಈಗ ಸೆಂಟರಲ್ಲಿ ಇದೆಯಾ ಅಂತ. ಇಲ್ಲಿ ನೋಡಿ, ಟೇಪಲ್ಲೇ ನಾವು ತಿಳ್ಕೊಬಿಡ್ಬೋದು. ಈಗ ನೋಡಿ, ಐದೂವರೆ, ಇಲ್ಲಿಂದ ಐದೂವರೆ. ಈಗ ನೋಡಿದ್ರಲ್ಲ, ಇಲ್ಲಿ ಎಷ್ಟು ಬಿಡ್ತಿದೆ, ಇಲ್ಲೂ ಅಷ್ಟೇ ಬಿಡ್ತಿರುತ್ತೆ. ಆಗ ನಮಗೆ ಸೆಂಟರಲ್ಲಿ ಇದೆ ಅಂತ ಗೊತ್ತಾಗುತ್ತೆ. ಆಗ ಎಲ್ಲ ಪರ್ಫೆಕ್ಟಾಗಿ ಫಿಟ್ ಆದ ನಂತರ ನಾವು ನೋಡಿ ಇದನ್ನು ಈ ರೀತಿ ಮೇಲ್ಗಡೆಯಿಂದ ಹಾಕ್ಬಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಇದು ಹಾಕ್ಬಿಟ್ಟು ಈಗ ನೋಡಿ, ಇದನ್ನು ಈ ರೀತಿ ನೋಡಿ, ಈ ರೀತಿ ಫಿಲ್ ಮಾಡ್ಕೋಬೇಕು. ಫಿಲ್ ಮಾಡ್ಕೊಂಡ ನಂತರ ಒಂದೇ ಸೈಡ್ ಎಳಿಬಾರ್ದು. ನೋಡಿ, ಈ ಕಡೆ ಸೈಡ್ ಎಷ್ಟು ಎಳಿತೀವಲ್ಲ ಅಷ್ಟೇ ಆ ಕಡೆ ಸೈಡು ನೀಟಾಗಿ ಅದು ಫಿಟ್ ಆಗೋ ರೀತಿ ಎಳ್ಕೊಂಡಾದ ನಂತರ ಅದನ್ನು ಫಿಟ್ ಮಾಡ್ಕೋಬೇಕು. ನಟ್ಟು ಕೊಟ್ಟಿರ್ತಾರೆ, ಇಲ್ಲಿ ಲಾಕ್ ಕೊಟ್ಟಿರ್ತಾರೆ. ಆ ಲಾಕಿಂದ ನೋಡಿ ನೋಡಿ ಇಲ್ಲೆಲ್ಲ ನಾವೀಗ ವರ್ಕ್ ಮಾಡ್ಬೋದು. ಅದಕ್ಕೋಸ್ಕರ ನೀವು ಕರೆಕ್ಟಾಗಿ ಸೆಂಟರ್ಗೆ ಹಾಕ್ಕೊಳ್ಳಿ ಅಂತ ನಾನು ಹೇಳಿದ್ದು. ಅದಕ್ಕೋಸ್ಕರನೇ ಈ ವಿಡಿಯೋನ ನಾನು ಮಾಡ್ತಾ ಇರುವಂಥದ್ದು. ನೋಡಿ, ಇಷ್ಟು ನೋಡಿ ಇಲ್ಲಿ ಈಗ ಹಿಂಗೆ ಹೊಡೆದ್ರೆ ನಮಗೆ ಹಳ್ಳ ಬರಬಾರ್ದು, ಫಿಟ್ಟಾಗಿರಬೇಕು. ಈ ರೀತಿ ಫಿಟ್ ಮಾಡ್ಕೋಬೇಕು. ಆಗ ಇಲ್ಲಿ ಮೇಲ್ಗಡೆನೂ ಸ್ವಲ್ಪ ಎಳ್ಕೊಳ್ಳಿ ಈ ರೀತಿ. ನಾನು ಫ್ರೇಮ್ಗೆ ಬಟ್ಟೆ ಸುತ್ತಿರೋ ಉದ್ದೇಶನೇ ಈ ರೀತಿ ಹೆವಿ ಸೀರೆ ಇದು ಚೆನ್ನಾಗಿದೆ, ಜಾಸ್ತಿ ಕಾಸ್ಟ್ಲಿ ಸ್ಯಾರಿ ಇದು, ಇದ್ರ ಬ್ಲೌಸ್ ಇದು. ಅದಕ್ಕೋಸ್ಕರ ಆ ರೀತಿ ಕೊಟ್ಟಾಗ ನಾವು ಬಟ್ಟೆಯನ್ನು ಸ್ಕ್ರಾಚ್ ಮಾಡಿ ಕೊಟ್ಟರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಸ್ಕ್ರಾಚ್ ಆಗದೆ ಈ ವುಡ್ಡಾಗಿರೋದ್ರಿಂದ ಸಿವುರಿರುತ್ತೆ ನೋಡಿ, ಅದು ಎಳ್ಕೊಂಡು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಬಟ್ಟೆಯನ್ನು ಸುತ್ತಿ ಇಟ್ಕೊಂಡಿದ್ದೀನಿ. ಈಗಾಗಲೇ ಯಾವ ರೀತಿ ಸುತ್ಕೋಬೇಕು ಅಂತಲೂ ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಈಗ ನೋಡಿ, ಈಗ ಇಲ್ಲೆಷ್ಟಿದೆ ಹಿಂಗೆ ಇಲ್ಲೂ ಹಂಗೆ ಇದೆ. ಈಗ ಈ ರೀತಿ ನೀವು ನೋಡಿ, ಈಗ ಇದು ವರ್ಕ್ ಮಾಡೋದಕ್ಕೆ ಫುಲ್ಲು ರೆಡಿಯಾಗಿದೆ. ನೋಡಿದ್ರಲ್ಲ, ಹಿಂಗೆ ಸೌಂಡ್ ಬರಬೇಕು. ಈ ರೀತಿ ಆಗೋವರೆಗೂ ನೀವು ಅದನ್ನು ನೀಟಾಗಿ ಫಿಟ್ ಮಾಡಿಕೊಂಡು ನೀವು ವರ್ಕನ್ನು ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಒಂದು ವೇಳೆ ಇಷ್ಟ ಆದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಜೊತೆಗೆ ಇದರ ವರ್ಕ್ ಏನು ವರ್ಕ್ ಮಾಡ್ತೀನಿ ಅನ್ನೋ ವಿಡಿಯೋ ಎಲ್ಲ ಇರುತ್ತೆ, ಮಿಸ್ ಮಾಡ್ದಂತೆ ವಿಡಿಯೋ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.